ಶರಣಾಗಿ ಮತ್ತೊಮ್ಮೆ ಅಮಾವಾಸ್ಯೆ ಮೊಟ್ಟೆಯ ಕವಿತೆಯನ್ನ ವಾಚನ ಮಾಡ್ತಾ ಇದ್ದೀನಿ ನನ್ನ ಕವಿತೆಯ ಶೀರ್ಷಿಕೆ ಅಮಾವಾಸ್ಯೆಯ ಮೊಟ್ಟೆ ದಾರಿಯಲ್ಲಿ ನಾವು ಹೋಗುವಾಗ ಕಣ್ಣಿಗೆ ಬಿತ್ತು ಎರಡು ಹೊಡೆದ ಮೊಟ್ಟೆ ಹಿಂದೆ ಮುಂದೆ ನೋಡಿದೆ ಯಾರೂ ಇಲ್ಲ ಆ ಮೊಟ್ಟೆ ಕಂಡು ನಾವೊಂದು ಕ್ಷಣ ಕಣ್ಕಂಡ್ ಬಿಟ್ಟೆ ಆಗ ನಾ ಮನಸ್ಸಲ್ಲಿ ಅಂದುಕೊಂಡೆ ಈ ಮೊಟ್ಟೆ ಸೇರಬಾರದಿತ್ತೆ ನನ್ನ ಹೊಟ್ಟೆ ಈ ಮೊಟ್ಟೆ ಸೇರಬಾರದಿತ್ತೆ ನನ್ನ ಹೊಟ್ಟೆ ಪಾಪ ಯಾರೋ ಮನೆಗೆ ತೆಗೆದುಕೊಂಡು ಹೋಗುವಾಗ ರಸ್ತೆಯಲ್ಲಿ ಬೀಳಿಸಿರಬಹುದು ಎಂದು ಕೊಂಡೆ ಆಗ ಪಕ್ಕದಲ್ಲಿದ್ದ ನನ್ನ ವಯಸ್ಸಾದ ತಾಯಿ ಹೇಳಿದಳು ಮೊಗ ಇದು ಅಮಾವಾಸೆಯ ಮೊಟ್ಟೆ ಕಣಪ ಇದು ಅಮಾವಾಸ್ಯೆಯ ಮೊಟ್ಟೆ ಕಣಪ್ಪ ಅದನ್ನು ತುಳಿಯಬೇಡ ದಾಟಲು ಬೇಡ ಪಕ್ಕದಲ್ಲಿ ಸರಿ ಎಂದು ಹೇಳಿದಳು ಆಗ ನನ್ನಲ್ಲಿ ಮೂಡಿತು ಒಂದು ಯಕ್ಷ ಪ್ರಶ್ನೆ ಅವ್ವ ಹೇಗೆ ಹೊಡಿದಳು ಮೊಟ್ಟೆ ಆಗ ಹವ್ವ ಹೇಳಿದಳು ಮಗ ಹಟ್ಟಿಯಲ್ಲಿ ಬರುವ ಕಷ್ಟಗಳು ಕಲಹಗಳು ಸಮಸ್ಯೆಗಳು ಕಿರಿಕಿರಿಗಳನ್ನ ತೊಡೆದು ಹಾಕಲು ಮನೆಯಲ್ಲಿ ದೃಷ್ಟಿ ತೆಗೆದು ಮೂರು ರಸ್ತೆಗಳು ಕೂಡುವ ಜಾಗದಲ್ಲಿ ಕೋಳಿ ಮೊಟ್ಟೆಯನ್ನ ಒಡೆಯುತ್ತಾರೆ ಎಂದಳು ಅವ್ವ ಆಗ ತಡೆ ಮಾಡದೆ ನಾ ಹೌನನ್ನು ಕೇಳೇ ಬಿಟ್ಟೆ ಅವ್ವ ಈ ದೇಶದ ಕಷ್ಟಗಳು ಸಮಸ್ಯೆಗಳು ಮೂಢನಂಬಿಕೆಗಳನ್ನ ತೊಡೆದು ಹಾಕಲು ಯಾವ ಮೊಟ್ಟೆಯನ್ನು ಹೊಡಿಯಬೇಕವ್ವ ಎಂದು ಆಗ ನನ್ನವ್ವ ಒಂದು ಕ್ಷಣ ನನ್ನನ್ನೇ ನೋಡಿ ಸುಮ್ಮನಾಗಿ ಬಿಟ್ಟಳು ಪಾಪ ನನ್ನವ್ವ ಮುಕ್ತಳು ಅನಕ್ಷರಸ್ಥಳು ಅಕ್ಷರಸ್ಥರೇ ಮೂಢನಂಬಿಕೆಗಳನ್ನ ಪಾಲಿಸುವಾಗ ನನ್ನವ್ವ ತಾನೆ ಏನು ಹೇಳುವಳು ನನ್ನವ್ವ ತಾನೆ ಏನು ಹೇಳುವಳು ಅವಕಾಶಕ್ಕಾಗಿ ಧನ್ಯವಾದಗಳು ನಮಸ್ಕಾರ